ಆಹಾ, ಏನು ಮಗಳನ್ನ ಹೆತ್ತಿದ್ದೀರಪ್ಪ, ಹೊರಲಾರದ ಹೊರೆ ಕಾಣಿಕೆಯನ್ನು ಕೊಟ್ಟು ಕಳಿಸಿದ್ದೀರಿ ಮಗಳನ್ನು. ನಿಜಕ್ಕೂ ನಿಮ್ಮ ಮಗಳ ಬಗ್ಗೆ ನನಗೆ ಹೆಮ್ಮೆ ಅನ್ನಿಸ್ತದೆ. ನೀವು ನಿಜವಾದ ಒಂದು ಧನ್ಯರು. ನಾವು ಇಂತಹ ಒಳ್ಳೆಯ ಮಗಳನ್ನು ಪಡೆದಂಥದ್ದು, ಅವಳನ್ನು ನನಗೆ ಕಾಣಿಕೆಯಾಗಿ ಕೊಟ್ಟಿದ್ದೀರಿ, ನಿಮಗೆ ನಾವು ಯಾವತ್ತೂ ಋಣಿಗಳು ಅಂತ ಹೇಳಿ ಗಂಡಿನ ಮನೆಯವರು ಹೇಳುವುದನ್ನು ನೀವು ಕೇಳಿರ್ಬೋದು ಅಲ್ವಾ? ಆದರೆ ಕೆಲವೊಮ್ಮೆ ಮದುಮಗಳು ಹೊರಲಾರದಷ್ಟು ಹೊರೆ ಬಂಗಾರ ಹಾಕ್ಕೊಂಡು ಬರುವುದು ಉಂಟು, ಅದು ಹೊರೆ. ಮತ್ತು ಕೆಲವೊಮ್ಮೆ ಏನಾಗ್ತದೆ, ಅವಳೇ ಒಂದು ದೊಡ್ಡ ಹೊರೆ ಆಗಿರ್ತಾಳೆ. ಯಾಕೆ ಅಂತ ಹೇಳಿದರೆ, ತುಂಬ ನನ್ನ ಹಾಗೆ ದಪ್ಪದ ಹೆಂಗಸ ಹುಡುಗಿ ಆದರೆ ಅವಳೇ ಒಂದು ದೊಡ್ಡ ಹೊರೆ ಯಾರಿಗೆ? ಗಂಡನ ಮನೆಯವರಿಗೆ. ಈಗ ಸಂಪ್ರದಾಯ ಉಂಟು, ಮದುವೆ ಮಾಡಿ ಆದಮೇಲೆ ಕೊನೆಯಲ್ಲಿ ಹೆಣ್ಣು ಒಪ್ಪಿಸಿ ಕೊಡೋದು ಅಂತ. ಆವಾಗ ಹುಡುಗಿಯನ್ನು ಹುಡುಗನ ತೊಡೆಯ ಮೇಲೆ ಕೂರಿಸಿ ಅವಳಿಗೆ ಆರತಿ ಮಾಡ್ತಾರೆ ನೋಡಿ. ಆವಾಗ ಆ ಒಂದು ಹೊರೆ ಆದರೆ ಅವಳು ತೋರ ಇದ್ದರೆ ಅದೊಂದು ದೊಡ್ಡ ಹೊರೆಯಾಗಿರ್ತದೆ, ಅದು ಹೊರೆ ಕಾಣಿಕೆ ಆಗ್ತದೆ. ಅಂತಹ ಹೊರಲಾರದ ಹೊರೆ ಅಂದರೆ ಆ ಹುಡುಗಿ ಅಲ್ಲ, ನಿಜವಾದ ಒಂದು ಕಾಣಿಕೆಗಳನ್ನೆಲ್ಲ ಕೊಡ್ತಾರಲ್ಲ ಹೆತ್ತವರು. ಅದು ಕೊಡುವಂಥದ್ದು ಯಾಕೆ ಅಂತ ಹೇಳಿದರೆ, ಒಂದು ಕಾಲದಲ್ಲಿ ಬಳುವಳಿಯನ್ನು ಮಗ ಅಳು ಸೊಸೆ ಚಂದದಲ್ಲಿ ಬದುಕಲಿ ಅನ್ನುವಂತಹ ಒಂದು ಆಶೀರ್ವಾದದೊಂದಿಗೆ ಕೊಡುವಂಥದ್ದು. ಈಗ ಒಂದು ಬಳುವಳಿಯೆಲ್ಲ ಏನಾಗಿದೆ ಅನ್ನೋದು ಕತೆ ನಿಮಗೆಲ್ಲ ಗೊತ್ತುಂಟು, ಅದನ್ನು ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಹಾಗೆ ನಿವೃತ್ತರಾದ ನನ್ನ ಗಂಡನಿಗೆ ಹೊರೆ ಕಾಣಿಕೆ ಕೊಟ್ಟರು. ಯಾವಾಗ ಗೊತ್ತುಂಟಾ? ನನ್ನ ಗಂಡ ಭುವನೇಂದ್ರ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಮೂವತ್ತಾರು ವರ್ಷಗಳ ಒಂದು ಸಾರ್ಥಕ ಸೇವೆ ಮಾಡಿ ನಿವೃತ್ತರಾದರು. ನಿವೃತ್ತರಾದಾಗ ಅವರಿಗೆ ಎಷ್ಟೊಂದು ಅಭಿಮಾನಿಗಳಂದರೆ ಏನು, ಅವರ ಅವರಿಗೆ ಮಾಡಿದಂತಹ ಒಂದು ಸನ್ಮಾನವನ್ನು ನೆನಪು ಮಾಡಿಕೊಂಡ್ರೆ ಈಗಲೂ ನನಗೆ ಅವರ ಶಿಷ್ಯರ ಬಗೆಗೆ, ಕಾರ್ಕಳ ಜನತೆಯ ಬಗೆಗೆ ಕಣ್ಣಲ್ಲಿ ನೀರು ಬರುವಷ್ಟು ಅಭಿಮಾನ ಹೋಗ್ತದೆ. ಯಾಕೆಂದರೆ ಅವರನ್ನು ಬರೀ ಇದು ಮಾಡಿದ್ರಂತಲ್ಲ, ಅವರ ಒಂದು ಮೇಲಿಟ್ಟ ಭರವಸೆ, ಅವರ ಅದೇ ಅವರು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ದುಡ್ದಿದ್ದಾರೆ ಅನ್ನಿ. ಹಾಗಾಗಿ ಅವರನ್ನು ಕಳಿಸ್ಕೊಡುವಾಗ ಅವರು ಕೊಟ್ಟ ಆ ಹೊರೆ ಇದೆಯಲ್ಲ, ಯಾವ ಹೊರೆ? ಒಂದು ಹಾರಗಳು, ಹಾರ ತುರಾಯಿ ಎಲ್ಲದಕ್ಕಿಂತ ಹಾರವನ್ನು ಒಂದರ ಮೇಲೆ ಒಂದು ಹಾಕಿದ ರಾಶಿ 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 ಹಾರಗಳನ್ನು ಎಲ್ಲ ಕಡೆಗೆ ರಿಕ್ಷಾದಲ್ಲಿ ಹಾಕಿ ಆ ಒಂದು ಒಂದು ಸಾಧಾರಣ ಅರವತ್ತು ಎಪ್ಪತ್ತು ಸುಗಂಧರಾಜ ಹಾರ ಇರ್ಬೋದು, ಅದೆಲ್ಲವನ್ನು ಮನೆಗೆ ಕಳಿಸ್ಕೊಟ್ರು. ಅದು ಹಾರ, ಹೊರೆ ಹೊರೆ ಕಾಣಿಕೆ ಅದು ಬಂದದ್ದು ಮನೆಗೆ. ಅದರ ಜೊತೆಗೆ ಅವರಿಗೆ ಕೊಟ್ಟಂಥ ಕಾಣಿಕೆಗಳು ಬಂಗಾರದ ಸರ, ಉಂಗುರ, ಅಥವಾ ಇದು ಮತ್ತು ಇದೇ ಬೆಳ್ಳಿಯ ತಂಬಿಗೆಗಳು, ಬಟ್ಲುಗಳು, ಲೋಟಗಳು, ಹಾಗೆ ಎಲ್ಲವನ್ನು ಕೂಡ ಕಾರ್ಕಳದ ಜನತೆ ತಮ್ಮ ಮಕ್ಕಳಿಗೆ ಕಲಿಸಿದವರು ಅಂತ ಹೇಳಿ, ಮತ್ತು ಕೆಲವರು ಹಳೆಯ ವಿದ್ಯಾರ್ಥಿಗಳು, ಹೀಗೆ ಎಲ್ಲ ಕಡೆಯಿಂದ ಅವರಿಗೆ ಬಂದ ಉಡುಗೊರೆಗಳನ್ನು ನೆನಪು ಮಾಡಿಕೊಂಡ್ರೆ ಅದು ಒಂದು ರೀತಿಯಲ್ಲಿ ಹೊರೆ ಕಾಣಿಕೆ ಅಂತ ನನಗೆ ಗುರು ಕಾಣಿಕೆ, ಹೊರೆ ಕಾಣಿಕೆ ಅಂತ ಅನ್ನಿಸ್ತದೆ. ಆದರೆ ನಾನು ಈಗ ಹೇಳ್ತಿರೋ ಹೊರೆ ಕಾಣಿಕೆ ಅಂದರೆ ಬೇರೆ ಮರ್ರೆ. ಅದ್ಯಾವುದು ಗೊತ್ತಾ? ಈ ಶುಭ ಸಮಾರಂಭಗಳಲ್ಲಿ ಮದುವೆ ಇರ್ಬೋದು, ಉಪನಯನ ಇರ್ಬೋದು, ಅಥವಾ ಯಾವುದೋ ಒಂದು ಬ್ರಹ್ಮಕಲಶ ಇರ್ಬೋದು, ಅಥವಾ ಒಂದು ಜಾತ್ರೆ ಇರ್ಬೋದು, ಅಲ್ಲಿಗೆಲ್ಲ ಈ ಅದು ಪೂಜೆ ಮಾಡಲಿಕ್ಕೆ ಅಥವಾ ಒಂದು ಆ ದಿನದ ಕಾರ್ಯಕ್ರಮ ನಡೆಸಲಿಕ್ಕೆ ಬೇಕಾಗುವಂಥ ಅಗತ್ಯ ವಸ್ತುಗಳನ್ನು ತಗೊಂಡು ಹೋಗಿ ಕೊಡುವುದು. ಹೇಗೆ ಅದು ಹೊರೆ, ಹೊರೆ ಅಂದರೆ ತಲೆ ಮೇಲೆ ಹೊರೆ ಹೊತ್ಕೊಂಡು ಹೋಗಬೇಕು. ನಮ್ಮ ಕಾಲದಲ್ಲಿ ನಮ್ಮ ಮದುವೆ ಆದಾಗ ಇನ್ನೂ ನೆನಪುಂಟು ನನಗೆ, ಎಲ್ಲ ಊರಿನ ಅನೇಕ ಮಂದಿ ಅವರವರ ಮನೆಯಿಂದ ಬಾಳೆಗೊನೆ ಇರ್ಬೋದು, ಬಾಳೆ ಎಲೆ ಇರ್ಬೋದು, ಅಥವಾ ತೆಂಗಿನಕಾಯಿ ಇರ್ಬೋದು, ಎಲ್ಲ ಮೂಟೆಗಳಲ್ಲಿ ತಗೊಂಡು ಬಂದು ಹೊರೆ ತಲೆ ಮೇಲೆ ಹೊತ್ಕೊಂಡು ಬಂದು ಅಲ್ಲಿಗೆ ಇಡ್ತಾಯಿದ್ರು. ಅನಂತರ ಕೆಲವರು ಈ ಇದೆಲ್ಲ ಬಂತಲ್ಲ, ಯಾವ ನಮ್ಮ ಗೇಣಿ ಪದ್ಧತಿ, ಆ ಗೇಣಿ ಪದ್ಧತಿಯಲ್ಲಿ ಏನಿತ್ತು, ಗೇಣಿದಾರರ ಕೊಟ್ಟವರ ಮನೆಯಲ್ಲಿ, ಮಾಲೀಕರ ಮನೆಯಲ್ಲಿ ಏನಾದರೂ ವಿಶೇಷ ಸಂದರ್ಭ ಆದಾಗ ಗೇಣಿ ತಗೊಂಡವರು ಭೂಮಿ ಮಾಲೀಕರ ಮನೆಗೆ ದೊಡ್ಡ ಇಷ್ಟಿಷ್ಟು ಎತ್ತರದ ಬಾಳೆಗೊನೆ, ತೆಂಗಿನಕಾಯಿ, ಬಾಳೆ ಎಲೆ ಎಲ್ಲ ತಗೊಂಡು ಬಂದು ಕೊಟ್ಟು ಅವರು ನಮಸ್ಕಾರ ಮಾಡ್ತಿದ್ರು. ಅಂತಹ ಒಂದು ಒಳ್ಳೆತನ ಅವಾಗಿತ್ತು. ಹಾಗೆ ಇವರು ಕೂಡ ಭೂ ಮಾಲೀಕರು ಕೂಡ ಅವ್ರನ್ನ ಅಷ್ಟೇ ಚೆನ್ನಾಗಿ ನಡೆಸ್ಕೊಳ್ತಾ ಇದ್ರು. ಅದು ಒಂದು ರೀತಿಯ ಹೊರೆ ಕಾಣಿಕೆ. ಆದರೆ ಈಗ ನಾನು ಕಾಣ್ತಾ ಇರೋದು ಎಲ್ಲ ಬ್ರಹ್ಮಕಲಶ. ಈಗ ನಾಡಿದ್ದು ಕಾರ್ಕಳದಲ್ಲಿ, ಮೊನ್ನೆ ಇದರಲ್ಲಾಯಿತು, ನಮ್ಮ ವಿಶ್ವ ಮಟ್ ಜಾಗೃ ಜಾಗತಿಕ ಮಟ್ಟದ ಒಂದು ಜಾಂಬೂರಿ ಆಯಿತು ಇಲ್ಲಿ ಮೂಡುಬಿದ್ರಿಯಲ್ಲಿ, ಅಥವಾ ಇಲ್ಲಿ ಕಾರ್ಕಳದಲ್ಲಿ ಎಲ್ಲ ನಡೆಯಿತು. ಈ ಎಲ್ಲ ಬ್ರಹ್ಮಕಲಶಗಳಲ್ಲಿ ಏನು ಹೊರೆ ಕಾಣಿಕೆ ತಗೊಂಡೋಗುವಂಥದ್ದು. ನನ್ನ ಅನುಭವದಲ್ಲಿ ನಾನು ನೋಡಿಕೊಂಡದ್ದು, ಒಂದು ಸರಿ ಏನು ಮಾಡಿದರು, ಎಲ್ಲರೂ ಕೂಡ ಹೊರೆ ಕಾಣಿಕೆ ಕೊಡೋದು, ಹೊರೆ ಕಾಣಿಕೆ ಕೊಡೋದು ಅಂದರು. ಆಹಾ, ಎಲ್ಲರೂ ಕೂಡ ಹೊರೆ ಕಾಣಿಕೆ ಕೊಡಲೇಬೇಕಲ್ಲ, ನಮ್ಮ ಮನೆ ಮದುವೆಗೆ ಹೊರೆ ಕಾಣಿಕೆ ತಂದು ಕೊಟ್ಟ ಹಾಗೆಯೇ ಎಲ್ಲರ ಒಂದು ಕಾರ್ಯಕ್ರಮಕ್ಕೂ ಹೊರೆ ಕಾಣಿಕೆ ಕೊಡಬೇಕಲ್ಲ, ನಾನು ಕೊಡಬೇಕು, ಏನು ಕೊಡೋದು ಅಂತ ಯೋಚನೆ ಮಾಡಿದ್ರು. ಎಲ್ಲರೂ ಯೋಚನೆ ಮಾಡಿದರು, ಎಲ್ಲ ಪಟ್ಟಿ ಎಲ್ಲ ಇತ್ತು ಏನೇನೆಲ್ಲ ಬೇಕಾಗುವಂಥದ್ದು ಅಂತ. ಎಲ್ಲರೂ ಏನು ಮಾಡಿದರು, ಅವರವರ ಮನೆ ಇದೆಯಲ್ಲ, ಈಗಂತೂ ಎಲ್ಲರಿಗೂ ತೋಟ ಉಂಟು, ಆ ತೋಟದಲ್ಲಿ ಬಾಳೆಗೊನೆ ಇದ್ದೇ ಇರ್ತದೆ. ಆದ್ದರಿಂದ ಎಲ್ಲರೂ ಒಬ್ಬೊಬ್ಬರು ಯೋಚನೆ ಮಾಡಿದ್ದು ಹೀಗೆ, ನಂದೊಂದು ಬಾಳೆಗೊನೆ ಇರಲಿ ನನ್ನ ಲೆಕ್ಕದಲ್ಲಿ ಅಂತ. ಮತ್ತೆ ನೋಡಿದರೆ ಮಾರ್ರೆ, ಕಳೆದ ವರ್ಷ ಒಂದು ಹೊರೆ ಕಾಣಿಕೆ ಬಂದ ಲಾರಿಯಲ್ಲಿ ಫುಲ್ ಬಾಳೆ, ಕೆಳಗಡೆ ಫುಲ್ ಕಾಯಿ ಇತ್ತು. ಆ ಕಾಯಿಯನ್ನು ತುಂಬಿಸಿದ್ದಾರೆ, ಮತ್ತೆ ಹಣ್ಣು ಇದೆ. ಯಾವುದ್ರಲ್ಲಿ ಹಣ್ಣು ತುಂಬಿಸಿದ್ರು ಯಾವುದ್ರಲ್ಲಿ ಕಾಯಿ ತುಂಬಿಸಿದ್ರು ಗೊತ್ತಿಲ್ಲ. ಅಂತೂ ಒಟ್ಟಿನಲ್ಲಿ ಮರುದಿನ ಸಂಜೆ ಲಾರಿ ಹೊರಡ್ತು. ಇಡೀ ಒಂದು ದಿನ ಲಾರಿಯಲ್ಲಿ ತುಂಬಿಸಿಟ್ಟಿದ್ದಾರೆ. ಯಾಕೆಂದರೆ ಎಲ್ಲರೂ ಲಾರಿಗೆ ಬಂದು ತರಬೇಕಲ್ಲ, ಎಲ್ಲರದ್ದು ಬರೋವರೆ ಕಾಯಬೇಕಲ್ಲ. ಸರಿ ಆಯಿತು, ಲಾರಿಯಲ್ಲಿ ತುಂಬಿಸಿ ಒಂದು ಲಾರಿ ಬಾಳೆಗೊನೆ ಹೋಯ್ತು ಹೋಯ್ತು ಅಲ್ಲಿ ಹೋದರೆ ಅಲ್ಲಿ ಖಾಲಿ ಮಾಡ್ಲಿಕ್ಕೆ ಜನ ಇಲ್ಲ, ಏನು ಮಾಡೋದು? ಅದು ಲಾರಿಯಲ್ಲೇ ಪುನಃ ಉಳೀತು. ಆಯಿತಾ, ಸರಿ. ಮರುದಿನ ಏನು ಮಾಡಿದರು, ಆ ಲಾರಿಯಿಂದ ಅದನ್ನು ಖಾಲಿ ಮಾಡಲಿಕ್ಕೆ ಜನ ಹೋಯಿತು. ಜನ ಹೋಗಿ ಅದನ್ನು ಖಾಲಿ ಮಾಡಬೇಕಾದ್ರೆ ಮೇಲಿರುವಂಥದ್ದು ಕೆಲವು ಹಣ್ಣಾಗಿದೆ, ಕೆಲವು ಮಾತ್ರ ಕಾಯಿ ಇದೆ ಅಂತ ಇಡೀ ಗೊನೆಯನ್ನು ತೆಗೆದು ತಗೊಂಡೋಗಿ ಉಗ್ರಾಣದಲ್ಲಿಟ್ಟರು.
ಮುಕ್ಕಾಲು ಭಾಗ ಬಾಳೆಗೊನೆ ಅಡಿ ಇದ್ದದ್ದಿತ್ತಲ್ಲ, ಎಲ್ಲ ಹಣ್ಣಾಗಿ ಕೋಳ್ತ ಹಾಗೆ ಅದು ಏನಾಗಿದೆ, ಭಾರ ತಡಿಲಾರದೆ ಎಲ್ಲ ಅಪ್ಪಚ್ಚಿಯಾಗಿ ಎಲ್ಲ ಹೇಳ್ತೀರಿ ಗೊಜ್ಜು ಅಂತಿರಲ್ಲ ಹಾಗೆ ಆ ಥರ ಆಗಿ ಹೋಗಿದೆ. ಮತ್ತೇನು ಮಾಡೋದು, ಅದನ್ನು ವೇಸ್ಟ್ ಆಯ್ತಲ್ಲ. ಆಗ ಒಬ್ಬರು ಒಂದು ಐಡಿಯಾ ಹೇಳಿದರು, ಸರ್ ಇದನ್ನು ಎಲ್ಲ ಒಟ್ಟು ಮಾಡಿ ನಾವು ತಗೊಂಡು ಗೋಶಾಲೆಗಳಿಗೆ ಕೊಡುವ ಅಂತ. ನಮಗೂ ಕೂಡ ಅದು ಒಳ್ಳೆಯ ಐಡಿಯಾ ಅನಿಸ್ತು. ಆದ್ದರಿಂದ ನಾವೇನು ಮಾಡಿದ್ದು, ಎರಡು ಗೋಶಾಲೆಗಳಿಗೆ ಅರ್ಧ ಅರ್ಧ ಮಾಡಿ ಎರಡು ಗೋಶಾಲೆ ಕಳಿಸ್ಕೊಟ್ಟೆವು. ಆಗ ನಂಗೆ ತುಂಬ ಬೇಸರ ಆಯಿತು. ಆದರೆ ಹೌದಲ್ವಾ, ಇದು ಜನರು ತಿಂತಿದ್ರು, ಆದರೆ ಈಗ ಅದ್ರ ಬದಲು ಗೋವುಗಳು ತಿಂತವೆ. ಗೋವು ದೇವ್ರಿಗೆ ಸಮಾನ ಅಲ್ವಾ, ಮುನ್ನೂರ ಮೂವತ್ತು ಕೋಟಿ ದೇವರು ಇದ್ದಾರೆ ಅದರಲ್ಲಿ. ಅಂತಹ ಪವಿತ್ರವಾದಂಥ ಜೀವಿಗಿಂತ ದೊಡ್ಡ ಮನುಷ್ಯ ಯಾರಿದ್ದಾರೆ ಅಲ್ವಾ. ಆದ್ದರಿಂದ ಗೋವುಗಳಿಗೆ ಗೋಗ್ರಾಸ ಕೊಟ್ಟ ಪುಣ್ಯ ಬಂತಲ್ಲ ನಮಗೆ. ಎಲ್ಲ ಕಾರ್ಯಕ್ರಮ ಮಾಡುವಾಗ ಗೋಗ್ರಾಸ ಅಂತ ಬಿಡ್ತೇವಲ್ಲ, ಹಾಗೆ ನಾವು ಗೋಗ್ರಾಸ ಕೊಟ್ಟಾಗಾಯ್ತು ಅಂತ ನನಗೆ ತುಂಬ ಖುಷಿಯಾಯಿತು. ಹೀಗೆ ಇಂತಹ ಒಂದು ಹೊರೆ ಕಾಣಿಕೆ ವಿಷಯ ಬಂದಾಗೆಲ್ಲ ನಾನು ಯೋಚನೆ ಮಾಡ್ತೇನೆ, ನಾನು ಬಾಳೆಹಣ್ಣು ಆಗಲಿ ಹಣ್ಣಾಗಲಿ ಕೊಡೋದಿಲ್ಲ ಅಂತ. ಯಾಕೆಂದರೆ ಈ ತರಕಾರಿಯೂ ಅಷ್ಟೇ, ಈಗ ಕುಂಬಳಕಾಯಿ ಆಗಲಿ ಯಾವುದೇ ತರಕಾರಿಯನ್ನು ಒಳ್ಳೆ ಗೊಬ್ಬರ ಹಾಕಿ ಮಾಡೋದಿಲ್ಲ, ಯಾವುದು ಕೆಮಿಕಲ್ಸ್ ಹಾಕಿ ಬೆಳೀತಾರೆ. ಆ ಕೆಮಿಕಲ್ಸ್ ಹಾಕಿ ಬೆಳೆದದ್ದು ಏನಾಗ್ತದೆ, ಒಂದು ನಾಲ್ಕು ದಿನದಲ್ಲಿ ಏನಾಗ್ತದೆ, ಒಳಗೆ ಟೊಳ್ಳಾಗಿ ಆ ಕುಂಬಳಕಾಯಿಗಳನ್ನು ನೋಡಬೇಕು, ಅಷ್ಟು ದೊಡ್ಡ ಕುಂಬಳಕಾಯಿಗಳು ಒಳಗೆ ಫುಲ್ ಕೊಳೆತು. ಇದು ನನ್ನ ಅನುಭವ. ನಾವು ಒಂದು ವರ್ಷ ತೊಂಬತ್ತು ಕುಂಬಳಕಾಯಿ ಆಗಿತ್ತು, ಅದರ ಒಳಗೆ ಫುಲ್ ಕೊಳ್ತೋಗಿತ್ತು. ಇಪ್ಪತ್ತು ಕುಂಬಳಕಾಯಿ ಬಹುಶಃ ಕೊಳ್ತೋಗಿದೆ. ಒಂದು ನಲ್ವತ್ತು ಕುಂಬಳಕಾಯಿ ದಾನ ಮಾಡಿದೆವು, ಮತ್ತೊಂದು ಇಪ್ಪತ್ತು ನಲ್ವತ್ತು ಅಂಗಡಿ ಕೊಟ್ಟೆವು. ಹೀಗೆ ಏನಾಗುತ್ತೆ, ಆ ಕೊಳ್ತು ಹೋಗುವ ತರಕಾರಿ ಇದೆಯಲ್ಲ ಅಂಥದ್ದು ಯಾಕೆ ಕೊಡಬೇಕಲ್ವ? ಅದಕ್ಕಿಂತ ನಾನು ಈಗ ಯೋಚನೆ ಮಾಡಿದ್ದೆ, ನಾನು ಕೊಡುವುದು ಕೇವಲ ತೆಂಗಿನಕಾಯಿ. ತೆಂಗಿನಕಾಯಿ ಕೊಳ್ತು ಹೋಗುದಿಲ್ಲ ನೋಡಿ, ಅದು ಎಷ್ಟು ಇಟ್ಟರೂ ಅದು ಏನೂ ಆಗುದಿಲ್ಲ. ಆದರೆ ನೋಡಬೇಕು, ಹಾಳಾಗಿದ್ದ ತೆಂಗಿನಕಾಯಿ ಕೊಡಬಾರ್ದು, ಅದರಿಂದ ಒಳ್ಳೆ ತೆಂಗಿನಕಾಯಿ ಕೊಡುವ ಅನ್ನುವಂಥ ಒಳ್ಳೆ ಮನಸ್ಸಿನಿಂದ ನಾನು ಹೊರೆ ಕಾಣಿಕೆ ಕೊಡ್ತೇನೆ ಅಂತ ಒಪ್ಪಿದ್ದೇನೆ ತೆಂಗಿನಕಾಯಿ ಅಂತ. ನೀವು ಕೂಡ ಒಳ್ಳೆಯ ಹೊರೆ ಕಾಣಿಕೆ ಕೊಟ್ಟು ಪುಣ್ಯಾತ್ಮರಾಗಿ, ಆಯಿತಾ?